ಪೌರಾಣಿಕ ಗ್ರಂಥಗಳ ಪ್ರಕಾರ ಯಹೂದಿಗಳು ನಿರ್ಧರಿಸುವ ಏಕೈಕ ದಿನವೆಂದರೆ ಗುಡ್ ಫ್ರೈಡೆ. ಫೆಬ್ರವರಿ ತಿಂಗಳಲ್ಲಿ ಚಂದ್ರನನ್ನ ನೋಡೋ ಮೂಲಕ ಯಹೂದಿಗಳು ಈ ದಿನವನ್ನ ನಿರ್ಧರಿಸುತ್ತಾರೆ ಮತ್ತು ಗುಡ್ ಫ್ರೈಡೆಯ ನಲವತ್ತು ದಿನಗಳ ಮೊದಲು ಬರೋ ಬುಧವಾರದಂದು ಉಪವಾಸ ಪ್ರಾರಂಭ ಆಗುತ್ತೆ. ಈ ಬುಧವಾರವನ್ನ ಬೂದಿ ಬುಧವಾರ ಅಂತ ಕರೆಯಲಾಗುತ್ತೆ. ಈ ಅಭ್ಯಾಸವನ್ನ ಕ್ಯಾಥೋಲಿಕರು ಪ್ರಾರಂಭಿಸಿದ್ರು ಅನ್ನೋ ಉಲ್ಲೇಖ ಇದೆ. ಇದನ್ನ ಗುಡ್ ಫ್ರೈಡೆ, ಪವಿತ್ರ ಶುಕ್ರವಾರ, ಕಪ್ಪು ಶುಕ್ರವಾರ ಅಥವಾ ಮಹಾ ಶುಕ್ರವಾರ ಅಂತಾನೂ ಕರೆಯಲಾಗುತ್ತೆ. ಈ ವರ್ಷ ಗುಡ್ ಫ್ರೈಡೆಯನ್ನ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹತ್ತೊಂಬತ್ತರಂದು ಶುಕ್ರವಾರ ಆಚರಿಸಲಾಗುತ್ತೆ. ಈ ಗುಡ್ ಫ್ರೈಡೆಯ ವಿಶೇಷ ದಿನಗಳ್ಯಾವು ನೋಡೋಣ. ಗುಡ್ ಫ್ರೈಡೆಯನ್ನ ಆಚರಿಸುವ ನಲವತ್ತು ದಿನಗಳ ಮೊದಲ ಕ್ರಿಶ್ಚಿಯನ್ ಸಮುದಾಯದವರು ಪ್ರಾರ್ಥನೆಯನ್ನ ಮತ್ತು ಉಪವಾಸ ಪ್ರಾರಂಭಿಸುತ್ತಾರೆ. ಯೇಸು ಕ್ರಿಸ್ತನು ಮಾನವ ಸೇವೆಯನ್ನ ಪ್ರಾರಂಭಿಸುವ ಮೊದಲು ನಲವತ್ತು ದಿನಗಳ ಕಾಲ ಉಪವಾಸ ಮಾಡಿದ್ರು. ಬಹುಶಃ ಅದಕ್ಕಾಗಿ ಈ ಉಪವಾಸದ ಸಂಪ್ರದಾಯ ಪ್ರಾರಂಭ ಆಯಿತು. ಗುಡ್ ಫ್ರೈಡೆ ದಿನದಂದು ಕ್ರಿಶ್ಚಿಯನ್ ಸಮುದಾಯದವರು ಚರ್ಚ್ಗಳಿಗೆ ಭೇಟಿ ನೀಡೋ ಮೂಲಕ ಯೇಸುವನ್ನ ಸ್ಮರಿಸಿ ದುಃಖವನ್ನ ಹೊರಹಾಕ್ತಾರೆ. ಗುಡ್ ಫ್ರೈಡೆ ದಿನದಂದು ಕ್ರಿಶ್ಚಿಯನ್ ಸಮುದಾಯದವರು ತಮ್ಮ ಪ್ರಾರ್ಥನೆಯನ್ನ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆವರೆಗೆ ಮಾಡ್ತಾರೆ. ಯಾಕಂದ್ರೆ ಈ ಸಮಯದಲ್ಲಿ ಯೇಸುವನ್ನ ಶಿಲುಬೆಗೆ ಏರಿಸಲಾಯಿತು ಅನ್ನೋದು ಅವರ ನಂಬಿಕೆ. ಈಸ್ಟರ್ ಅನ್ನ ಮುಂಚಾನೆ ಮಹಿಳೆಯರು ಪೂಜಿಸ್ತಾರೆ. ಏಕೆಂದ್ರೆ ಈ ಸಮಯದಲ್ಲಿ ಜೀಸಸ್ ಪುನರುತ್ಥಾನಗೊಂಡ್ರು ಮತ್ತು ಮೇರಿ ಮೆಡಿಲಿನಿ ಎಂಬ ಮಹಿಳೆ ಮೊದಲು ಕಾಣಿಸಿಕೊಂಡು ಅದರ ಬಗ್ಗೆ ಇತರ ಮಹಿಳೆಯರು ತಿಳಿಸಿದ್ರು ಎನ್ನಲಾಗುತ್ತೆ. ಇದನ್ನ ಸೂರ್ಯೋದಯದ ಸೇವೆ ಅಂತಾನೂ ಕರೆಯಲಾಗುತ್ತೆ. ಪೌರಾಣಿಕ ಗ್ರಂಥಗಳ ಪ್ರಕಾರ ಯಹೂದಿಗಳು ನಿರ್ಧರಿಸುವ ಏಕೈಕ ದಿನವೆಂದರೆ ಗುಡ್ ಫ್ರೈಡೆ. ಫೆಬ್ರವರಿ ತಿಂಗಳಲ್ಲಿ ಚಂದ್ರನನ್ನ ನೋಡೋ ಮೂಲಕ ಯಹೂದಿಗಳು ಈ ದಿನವನ್ನ ನಿರ್ಧರಿಸುತ್ತಾರೆ ಮತ್ತು ಗುಡ್ ಫ್ರೈಡೆಯ ನಲವತ್ತು ದಿನಗಳ ಮೊದಲು ಬರೋ ಬುಧವಾರದಂದು ಉಪವಾಸ ಪ್ರಾರಂಭ ಆಗುತ್ತೆ. ಈ ಬುಧವಾರವನ್ನ ಬೂದಿ ಬುಧವಾರ ಅಂತ ಕರೆಯಲಾಗುತ್ತೆ. ಈ ಅಭ್ಯಾಸವನ್ನ ಕ್ಯಾಥೋಲಿಕರು ಪ್ರಾರಂಭಿಸಿದ್ರು ಅನ್ನೋ ಉಲ್ಲೇಖ ಇದೆ. ಇದನ್ನ ಗುಡ್ ಫ್ರೈಡೆ, ಪವಿತ್ರ ಶುಕ್ರವಾರ, ಕಪ್ಪು ಶುಕ್ರವಾರ ಅಥವಾ ಮಹಾ ಶುಕ್ರವಾರ ಅಂತಾನೂ ಕರೆಯಲಾಗುತ್ತೆ. ಈ ವರ್ಷ ಗುಡ್ ಫ್ರೈಡೆಯನ್ನ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹತ್ತೊಂಬತ್ತರಂದು ಶುಕ್ರವಾರ ಆಚರಿಸಲಾಗುತ್ತೆ. ಈ ಗುಡ್ ಫ್ರೈಡೆಯ ವಿಶೇಷ ದಿನಗಳ್ಯಾವು ನೋಡೋಣ. ಗುಡ್ ಫ್ರೈಡೆಯನ್ನ ಆಚರಿಸುವ ನಲವತ್ತು ದಿನಗಳ ಮೊದಲ ಕ್ರಿಶ್ಚಿಯನ್ ಸಮುದಾಯದವರು ಪ್ರಾರ್ಥನೆಯನ್ನ ಮತ್ತು ಉಪವಾಸ ಪ್ರಾರಂಭಿಸುತ್ತಾರೆ. ಯೇಸು ಕ್ರಿಸ್ತನು ಮಾನವ ಸೇವೆಯನ್ನ ಪ್ರಾರಂಭಿಸುವ ಮೊದಲು ನಲವತ್ತು ದಿನಗಳ ಕಾಲ ಉಪವಾಸ ಮಾಡಿದ್ರು. ಬಹುಶಃ ಅದಕ್ಕಾಗಿ ಈ ಉಪವಾಸದ ಸಂಪ್ರದಾಯ ಪ್ರಾರಂಭ ಆಯಿತು. ಗುಡ್ ಫ್ರೈಡೆ ದಿನದಂದು ಕ್ರಿಶ್ಚಿಯನ್ ಸಮುದಾಯದವರು ಚರ್ಚ್ಗಳಿಗೆ ಭೇಟಿ ನೀಡೋ ಮೂಲಕ ಯೇಸುವನ್ನ ಸ್ಮರಿಸಿ ದುಃಖವನ್ನ ಹೊರಹಾಕ್ತಾರೆ. ಗುಡ್ ಫ್ರೈಡೆ ದಿನದಂದು ಕ್ರಿಶ್ಚಿಯನ್ ಸಮುದಾಯದವರು ತಮ್ಮ ಪ್ರಾರ್ಥನೆಯನ್ನ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆವರೆಗೆ ಮಾಡ್ತಾರೆ. ಯಾಕಂದ್ರೆ ಈ ಸಮಯದಲ್ಲಿ ಯೇಸುವನ್ನ ಶಿಲುಬೆಗೆ ಏರಿಸಲಾಯಿತು ಅನ್ನೋದು ಅವರ ನಂಬಿಕೆ.
ಈಸ್ಟರ್ ಅನ್ನ ಮುಂಚಾನೆ ಮಹಿಳೆಯರು ಪೂಜಿಸ್ತಾರೆ, ಏಕೆಂದ್ರೆ ಈ ಸಮಯದಲ್ಲಿ ಜೀಸಸ್ ಪುನರುತ್ಥಾನಗೊಂಡ್ರು ಮತ್ತು ಮೇರಿ ಮೆಡಿಲಿನಿ ಎಂಬ ಮಹಿಳೆ ಮೊದಲು ಕಾಣಿಸಿಕೊಂಡು ಅದರ ಬಗ್ಗೆ ಇತರ ಮಹಿಳೆಯರು ತಿಳಿಸಿದ್ರು ಎನ್ನಲಾಗುತ್ತೆ. ಇದನ್ನ ಸೂರ್ಯೋದಯದ ಸೇವೆ ಅಂತಾನೂ ಕರೆಯಲಾಗುತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.